ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. ನಾನು ನಿಮ್ಮ Nandinilakshmipathi. ಸೊ ಇವತ್ತು ನಾವು ವಿಡಿಯೋ ಬಂದುಬಿಟ್ಟು ನಾನು ರೈಲ್ವೆ ಡಿಪಾರ್ಟ್ಮೆಂಟ್ ಬಗ್ಗೆ ಮಾಡ್ತಾ ಇದ್ದೀನಿ. ಅದು 30,300 ಪೋಸ್ಟಿಂಗ್ಸ್ ಕಾಲ್ ಫಾರ್ ಮಾಡಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನೀವು ಸಬ್ಸ್ಕ್ರೈಬರ್ಸು, ಅವ್ರಿಗೆಲ್ಲ thank you so much. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಯಾರೆಲ್ಲ ಲೈಕು, ಶೇರು, ಕಮೆಂಟು ಮಾಡ್ತಾ ಇದ್ದೀರಾ, ಸೊ ಇಂಪಾರ್ಟೆಂಟಾಗಿ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ನಾನೆಲ್ಲ ಆಲ್ಮೋಸ್ಟ್ SSLC pass ಆಗಿರೋರು, PUC ಇಂಥದ್ದೇ ನಾನು ಹಾಕ್ತಾ ಇರೋದು ಜಾಬ್ಸು. ಸೊ ಎಷ್ಟೊಂದು ಜನ SLC ಮುಗಿಸಿ ಒಳ್ಳೊಳ್ಳೆ ರ್ಯಾಂಕ್ ತೊಗೊಂಡಿರೋ ಸ್ಟೂಡೆಂಟ್ಸ್ಗಳು ಓದೋಕ್ಕಾಗದೆ ಹಾಗೆ ಕೈ ಬಿಟ್ಟಿದ್ದಾರೆ. ಅವ್ರಿಗೆಲ್ಲ ಮನಸ್ಸಲ್ಲಿ ಒಂದು ಕೊರಗಿರುತ್ತೆ, ನಾವು ಚೆನ್ನಾಗಿ ಓದಿದರೆ ನಾವು ಇನ್ನೂ ಒಳ್ಳೆ ಪೋಸ್ಟಿಂಗಲ್ಲಿ ಇರ್ಬೋದಿತ್ತು, ಗೌರ್ಮೆಂಟ್ ಜಾಬ್ಗೆ ಹೋಗ್ಬೋದಿತ್ತು, ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ಬೋದಿತ್ತು ಅಂತ. ಸೊ ಅಂಥವರಿಗೆಲ್ಲ ಹೆಲ್ಪ್ ಆಗುತ್ತೆ. SLC ಮಾಡಿಕೊಂಡು ಒಳ್ಳೆ ರ್ಯಾಂಕ್ ತೊಗೊಂಡಿರೋರಿಗೆಲ್ಲ ಹೆಲ್ಪ್ ಆಗುತ್ತೆ ಇದು. ಸೊ ಆದಷ್ಟು ಶೇರ್ ಮಾಡಿ. ನಿಮಗಾಗಲಿಲ್ಲ ಅಂತಂದರೂ ನಿಮ್ಗೆ ಗೊತ್ತಿರೋರ್ಗಾದ್ರೂ ಇದಾಗುತ್ತೆ. ಸೊ ನಾನು ಇದನ್ನು ನನ್ನ ಕಂಪಲ್ಸರಿ ನನ್ನ ವೀಡಿಯೋ ಜಾಸ್ತಿ ವ್ಯೂಸ್ ಆಗಲಿ, ನನ್ನನ್ನೆಲ್ಲರೂ ನೋಡಲಿ, ಫೇಮಸ್ ಆಗಲಿ ಅಂತ ನಾನು ಮಾಡ್ತಾ ಇಲ್ಲ ಈ ಪರ್ಟಿಕ್ಯುಲರ್ ವೀಡಿಯೋನ. ಇದು ನಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಯಿತು ಅಂತಂದರೆ ಅವರು ನಿಜ ಖಂಡಿತ ಕೊನೆವರೆಗೂ ನೆನೆಸ್ಕೋತಾರೆ. ಅದಕ್ಕಿಂತ ಮುಂಚೆಯಾಗಿ ಅವರಿಗೆ ಹೆಲ್ಪ್ ಆದರೆ ನಮ್ಗೆ ಅದೇ ಖುಷಿ ಅಲ್ವಾ? ಸೊ ಎಷ್ಟು ಕೊರಗಿರೋರು ಒಂದು ಗೌರ್ಮೆಂಟ್ ಜಾಬ್ ತೊಗೊತಾ ಇದ್ದಾರೆ ಅಂತಂದರೆ ಅವರಿಗೆ ನಿಜ ನಾವು ಖುಷಿ ಪಡೋವಂಥ ವಿಷಯನೇ. So thank you so much. ಹಾಗೆ ಇವಾಗ ನನ್ನ ವೀಡಿಯೋಗೆ ಬರೋದಿನ. ಸೊ ಇದು ಬಂದ್ಬಿಟ್ಟು ಇವತ್ತೇ ಫ್ರೆಶ್ ಆಗಿ ಬಿಟ್ಟಿರೋ ಅಂಥದ್ದು. ಇದು ರೈಲ್ವಾ ನೇಮಕಾತಿ ಅಂತ 30,000 ಹುದ್ದೆಗಳಿಗೆ ಅರ್ಜಿ ಆಹ್ವಾನ, ಓಕೆನಾ? ಇದರಲ್ಲಿ ಬಂದ್ಬಿಟ್ಟು ನಿಮಗೆ 30,300 ಹುದ್ದೆಗಳಲ್ಲಿ ಯಾವ್ಯಾವ ಅಂದರೆ ಸ್ವಲ್ಪ ಕೆಲವೊಂದು ಇದು ಮಾಡಿದ್ದಾರೆ, ಡಿವಿಡಿಯೇಷನ್ ಮಾಡಿದ್ದಾರೆ. ಏನು ಅದು ಅಂತ ನಾನು ಹೇಳ್ತೀನಿ, ಓಕೆನಾ? ಮುಖ್ಯ ವಾಣಿಜ್ಯ ಮತ್ತು ಟಿಕೆಟ್ ಮೇಲ್ವಿಚಾರಕ ಅಂದರೆ ಈ 30,300 ಜಾಬಲ್ಲಿ 5 ಟೈಪ್ಸ್ ಆಫ್ ಜಾಬ್ಸು ನಿಮಗೆ ಡಿವಿಡಿಯೇಷನ್ ಮಾಡಿದ್ದಾರೆ, ಪೋಸ್ಟಿಂಗ್ಸು. ಫಸ್ಟ್ ಬಂದು ಮುಖ್ಯ ವಾಣಿಜ್ಯ ಮತ್ತು ಟಿಕೆಟ್ ಮೇಲ್ವಿಚಾರಕ, chief commercial cum ticket clerk ಅಂತ 6,235 ಜಾಬ್, ಓಕೆನಾ? ನೆಕ್ಸ್ಟು ಸ್ಟೇಷನ್ ಮಾಸ್ಟರ್ ಕ್ಲರ್ಕ್ 6,235. ಹಾಗೆ ಸ್ಟೇಷನ್ ಮಾಸ್ಟರ್ 5,623 ಜನಕ್ಕೆ ಕಾಲ್ಫರ್ ಮಾಡಿದ್ದಾರೆ. ಹಾಗೆ junior accountant assistant cum typist, ಹಾಗೆ ಸೀನಿಯರ್ ಅಕೌಂಟೆಂಟ್ ಕಮ್ ಟೈಪಿಸ್ಟ್, ಇದು ಬಂದ್ಬಿಟ್ಟು 7,000 7,000 ಅಂದರೆ ಸೆವೆಂತ್ ಸೀನಿಯರ್ ಜೂನಿಯರ್ ಬಂದ್ಬಿಟ್ಟು 7,520 ಜನ ಕಾಲ್ಫರ್ ಅಪ್ಲೈ ಮಾಡ್ಕೋಬೋದು. ಹಾಗೆ ಸೀನಿಯರ್ ಕ್ಲರ್ಕ್ಗೆ ಬಂದ್ಬಿಟ್ಟು 7,367, ಓಕೆನಾ? ಹಾಗೆ ಅರ್ಹತೆ ಮತ್ತು ವಿದ್ಯಾರ್ಹತೆ, ಅಭ್ಯರ್ಥಿಗಳು ಯಾವುದೇ ಮಾನ್ಯತಾ ಪಡೆದ ವಿಶ್ವವಿದ್ಯಾಲಯ ಪದವಿ ಅಥವಾ SSLC ಹಾಗೂ PUC ಇದನ್ನು ಮಾಡ್ಕೊಂಡಿದ್ರೆ ಸಾಕು. ಬಟ್ ಇದರಲ್ಲಿ ಒಂದು ಕ್ಲಾರಿಫಿಕೇಷನ್ ಹೇಳ್ತೀನಿ ನಾನು, ಇದೇನು ಪದವಿ ಮಾಡ್ಕೊಂಡಿರೋದು ಹೇಳ್ತಾ ಇದ್ದಾಳೆ ಅಂತ. ಸೊ ಇದು ಬಂದುಬಿಟ್ಟು ನಾನು ಈಗ ನಿಮಗೆ 5 ಟೈಪ್ಸ್ ಆಫ್ ಏನು ಹೇಳಿದೆ ಜಾಬ್ಸು, ಅದರಲ್ಲಿ SSLC, PUC, degree 3 ಜನಕ್ಕೂ ಕಾಲ್ಫರ್ ಮಾಡಿರೋದು. ಸೊ ನಿಮ್ಗೆ ಯಾವುದು ನಿಮ್ಮ ವಿದ್ಯಾರ್ಹತೆಗೆ ಸಂಬಂಧಪಟ್ಟಿದ್ದು ಅಂತ ಚೆಕ್ ಮಾಡಿಕೊಂಡು ಹಾಕಿ, ಓಕೆನಾ? ಸೊ ಹಾಗೆ ಪದವಿ ಈ ಜೊತೆಗೆ ಕೆಲವು ಹುದ್ದೆಗಳಿಗೆ ಕಂಪ್ಯೂಟರ್ ಟೈಪಿಂಗ್ ಕೌಶಲ್ಯ. ನೋಡಿ, ಅವರು ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಕೆಲವು ಹುದ್ದೆಗಳಿಗೆ ಕಂಪ್ಯೂಟರ್ ಅಂದರೆ ಅಲ್ಲಿರೋ 5 ಗಾರ್ಡ್ಸ್ ಗೂಡ್ಸ್ ಅಂದರೆ ಅಲ್ಲಿ ಗೂಡ್ಸ್ ಗಾರ್ಡ್ ಅಂತ ಕೊಟ್ಟಿದ್ರಲ್ಲ, ಅದಕ್ಕೆಲ್ಲ ಕಂಪ್ಯೂಟರ್ ನೆಸೆಸಿಟಿ ಏನು ಬೇಡ. ಮತ್ತು ಇದೇನು ಮಾಸ್ಟರ್, ರೈಲ್ವೆ ಮಾಸ್ಟರ್ ಅಂತ ಇದೆಯಲ್ಲ, ಅದಕ್ಕೂ ಕಂಪ್ಯೂಟರ್ ನೆಸೆಸಿಟಿ ಇಲ್ಲ. ಈ ಸೀನಿಯರ್ ಕ್ಲರ್ಕು ಮತ್ತು ಜೂನಿಯರ್ ಕ್ಲರ್ಕ್ ನೋಡಿ ಇದ್ದರನ್ನ, ಅದಕ್ಕೆ ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಇರಲೇಬೇಕು. ಸೊ ಓಕೆನಾ? ಅದು ನಿಮಗೆ ಜಸ್ಟು ಏನಂತಂದರೆ ಬೇಸಿಕ್ ಕಂಪ್ಯೂಟರ್ ಬಗ್ಗೆ ತಿಳ್ಕೊಂಡಿದ್ರೆ ಸಾಕು, ಹೇಗೆ ವರ್ಕ್ ಮಾಡೋದು ಮತ್ತು ಅದರಲ್ಲಿ ಹೇಗೆ ಟೈಪ್ ಮಾಡೋದು, ಲಿಟಲ್ ಬಿಟ್ ಆಫ್ ಏನಂತಾರೆ ನಿಮಗೆ ವರ್ಡಲ್ಲಿ ಸ್ವಲ್ಪ ಟೈಪ್ ಮಾಡೋದು, ಎಕ್ಸೆಲಲ್ಲಿ ಇದು ಮಾಡೋದು, ಈ ಥರ ಕೆಲವೊಂದು ಅಂದರೆ ಸಿಸ್ಟಮಲ್ಲಿ ಅವ್ರದ್ದು ವೆಬ್ಸೈಟ್ ಇರುತ್ತೆ, ಅದನ್ನೆಲ್ಲ ಓಪನ್ ಮಾಡೋದು, ಈ ಥರ ಬೇಸಿಕ್ ನಾಲೆಜ್ ಇದ್ದರೆ ಸಾಕು. ಬಟ್ ಹಾಗಂತ ಅವರೇನು ನಿಮ್ಮನ್ನು ಕಂಪಲ್ಸರಿ ಕಂಪ್ಯೂಟರ್ ಸರ್ಟಿಫಿಕೇಟ್ನ ಅಪ್ಲೈ ಮಾಡಿ ಅಂತ ಹೇಳಲ್ಲ, ಓಕೆನಾ? ಸೊ ಅದರಲ್ಲಿ 2 ಜಾಬು ಮಾತ್ರ ಕಂಪ್ಯೂಟರ್ಗೆ ಸಂಬಂಧಪಟ್ಟಿರೋದು ಬೇಕು ಅಂತ ಕೇಳಿದರೆ, ಇನ್ನು ಮಿಕ್ಕಿದವ್ರಿಗೆಲ್ಲ ಏನು ಬೇಡ, ಟೆನ್ಷನ್ ಮಾಡ್ಕೋಬೇಡಿ. ಬಟ್ ಬೇಸಿಕ್ ಕಂಪ್ಯೂಟರ್ ನಾಲೆಜ್ ತಿಳ್ಕೊಂಡಿದ್ರೆ ನಿಮಗೆ ಒಳ್ಳೇದು, ಯಾಕಂದರೆ ಇವಾಗೆಲ್ಲ ನಡೀತಾ ಇರೋದು ಬರೀ ಕಂಪ್ಯೂಟರಿಂದನೇ, ಓಕೆನಾ? ಸೊ ನೆಕ್ಸ್ಟ್ ಬಂದುಬಿಟ್ಟು ವಯೋಮಿತಿ ಕನಿಷ್ಠ 18 ವರ್ಷದಿಂದ 32-34 ವರ್ಷದವರಾಗಿರಬೇಕು. ಓಕೆ, ಗರಿಷ್ಠ 32-34, ಓಕೆನಾ? ಸಮ್ಟೈಮ್ಸ್ ಅದೇನಾಗಿರುತ್ತೆ ಅಂದರೆ, ನೀವು ಈಗ ಇಲ್ಲಿ ಟೈಪ್ ಮಾಡಬೇಕಾದ್ರೆ ಅವರು ನಮಗೆ ಸೆಂಡ್ ಮಾಡಬೇಕಾದ್ರೆ ಲಿಂಕಲ್ಲಿ ಕೆಲವೊಂದು ಮಿಸ್ಟೇಕ್ಸ್ ಆಗಿರುತ್ತೆ. ಆದರೆ ನೀವು ಅರ್ಜಿ ಅಪ್ಲೈ ಮಾಡ್ತೀರಲ್ಲ, ಆ ಟೈಮಲ್ಲಿ ನಿಮಗೆ ಪಕ್ಕ ಅವ್ರು ಯಾವುದು ಏಜ್ ಕೇಳಿರ್ತಾರೆ ಅದಕ್ಕಿಂತ ಒಂದು ವರ್ಷ 2 ವರ್ಷ ಎಕ್ಸ್ಟ್ರಾನೇ ಕೊಟ್ಟಿರ್ತಾರೆ. ಒಂದ್ಸಲಿ ನೋಡಿ, ಯಾಕಂದರೆ ನಾನು ಎಷ್ಟೊಂದು ಸರಿ ಅಪ್ಲಿಕೇಶನ್ ಓಪನ್ ಮಾಡಿದಾಗ ಈ ಗೌರ್ಮೆಂಟ್ ಜಾಬ್ಸ್ ಎಲ್ಲ 32 ವರ್ಷ ಅಂತ ನಮ್ಗೆ ಇಲ್ಲಿ ಕೊಟ್ಟಿರ್ತಾರೆ. ಬಟ್ ಅದರಲ್ಲಿ 34, 35, 2 ವರ್ಷ 1 ವರ್ಷ ಎಕ್ಸ್ಟೆನ್ಷನ್ ಆಗಿರುತ್ತೆ, ಓಕೆನಾ? ಸೊ ಹಾಗೆ ವಯೋಮಿತಿ ಕನಿಷ್ಠ 18, ಸಾರಿ ಇವಾಗ ಅದನ್ನೇ ಹೇಳಿದೆ ಅಲ್ಲ, ನೆಕ್ಸ್ಟ್ 18ರಿಂದ 32, 34 ವರ್ಷದೊಳಗಿರಬೇಕು. ಹಾಗೆ ವೇತನ ಶ್ರೇಣಿ ನೋಡಿ, ಈ 5 ಟೈಪ್ಸ್ ಆಫ್ ಜಾಬ್ಸಲ್ಲಿ ನಿಮಗೆ ಒಂದು ಜಾಬ್ಗೆ ಬಂದ್ಬಿಟ್ಟು ಮುಖ್ಯ ವಾಣಿಜ್ಯ ಟಿಕೆಟ್ ಮೇಲ್ವಿಚಾರಕ ಮತ್ತು ಸ್ಟೇಷನ್ ಮಾಸ್ಟರ್ಗೆ 35,400 ಸಂಬಳ, ಓಕೆನಾ, ಬೇಸಿಕ್ಕು. ಮತ್ತು ಸರಕು ರೈಲು ವ್ಯವಸ್ಥಾಪಕ, junior accountant, assistant, senior clerk ಇವ್ರಿಗೆಲ್ಲ 29,200 ರೂಪಾಯಿ ಜಾಬ್, ಅಂದರೆ ಬೇಸಿಕ್ಕು ಸ್ಯಾಲ್ರಿ ಕೊಡೋದು ನಿಮಗೆ ಅವರು. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದೆ ಅಪ್ಲೈ ಮಾಡಿ, ಮಿಸ್ ಮಾಡ್ಕೋಬೇಡಿ. ಮತ್ತು ನಿಮಗೆ ಗೌರ್ಮೆಂಟ್ ಜಾಬ್ಸಲ್ಲೂ ನಿಮಗೆ ಜಾಸ್ತಿ ಜಾಸ್ತಿ ಆಗ್ತಾನೇ ಇರುತ್ತೆ ಸಂಬಳ, ಹಾಗೆ ಅದಕ್ಕಿಂತ ಜಾಸ್ತಿ ಫೆಸಿಲಿಟೀಸ್ ಕೂಡ ನಿಮಗೆ ಗೌರ್ಮೆಂಟ್ ಜಾಬಲ್ಲಿ ಸಿಗುತ್ತೆ. ಗೌರ್ಮೆಂಟ್ ಅನ್ನೋದು ಪರ್ಮನೆಂಟ್, ಕೂತ್ಕೊಂಡು ತಿನ್ಬೋದು. ಪ್ರೈವೇಟ್ ಕಂಪ್ನಿನಲ್ಲಿ ನಮ್ಮನ್ನು ಯಾವಾಗ ಬೇಕಾದ್ರೂ ಕಿತ್ತಾಕ್ಬೋದು, ಯಾವಾಗ ಬೇಕಾದರೂ ನಾವು ಜಾಬ್ ಬಿಡೋ ಅಂಥ ಪರಿಸ್ಥಿತಿ ಬರುತ್ತೆ, ಓಕೆನಾ? ಸೊ ಎಲ್ಲರೂ ಆದಷ್ಟು SLC ಮಾಡ್ಕೊಂಡಿರೋರು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಅರ್ಜಿ ಅವಶ್ಯಕ ದಾಖಲೆಗಳು ಏನೇನು ಬೇಕು? ಅರ್ಜಿ ಅವಶ್ಯಕ ದಾಖಲೆಗಳು ಫೋಟೋ ಮತ್ತು ಸಹಿ. ಸೊ ನಾನು ಇದನ್ನು ಪರ್ಟಿಕ್ಯುಲರಾಗಿ ಹೇಳ್ತಾ ಇದ್ದೀನಿ, ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೆ. ನೀವು ಅಪ್ಲಿಕೇಶನ್ನ ಹಾಕಬೇಕಾದ್ರೆ ಇದೇ ಮಿಸ್ಟೇಕ್ ಮಾಡಿ ಕೆಲವ್ರದ್ದು ರಿಜೆಕ್ಟ್ ಆಗಿದೆ ಅಪ್ಲಿಕೇಶನ್ನು. ಸೊ ನನಗೆ ಯಾರೆಲ್ಲ ಮೆಸೇಜ್ ಹಾಕಿದ್ರಿ ಅವ್ರದ್ದು ನಾನು ಚೆಕ್ ಮಾಡಿದಾಗ ನೀವು ಮಾಡಿದ್ದು ಇದೇ ಮಿಸ್ಟೇಕು. ಫೋಟೋ ಹಾಕ್ತೀರಾ ಅಲ್ವಾ ನೀವು, ಫೋಟೋ ಹಾಕಿದ್ಮೇಲೆ ನಿಮ್ಮ ಸಿಗ್ನೇಚರ್ನ ಫೋಟೋ ಮೇಲೆ ಅರ್ಧ ನಿಮ್ಮ ಔಟ್ಸೈಡ್ ವೈಟ್ ಪೇಪರ್ ಮೇಲೆ ಅರ್ಧ ಇರಬೇಕು. ಅದಕ್ಕೆ ಅವರು ಫೋಟೋ ಮತ್ತು ಸಹಿ ಅಂತ ಕೇಳೋದು. ಇಲ್ಲ ಅಂದರೆ ಆ ಫೋಟೋ ಹಾಕ್ಬಿಟ್ಟು ಅದ್ರ ಕೆಳಗಡೆ ನಿಮ್ಮದು ಸೈನ್ ಮಾಡಿ, ಅದ್ರ ಜೊತೆಗೆ ಕೆಳಗಡೆ ನೀವೇನು ಸೈನ್ ಕೊಟ್ಟಿರ್ತೀರೋ ಅದೇ ನಿಮಗೆ ಅದು ಎಕ್ಸಾಮ್ಗೂ ನೀವು ಬರೀತೀರಲ್ಲ ಆವಾಗ ಅಲ್ಲಿ ಹಂಗೆ ಪ್ರಿಂಟಾಗಿ ಬಂದಿರುತ್ತೆ. ಇನ್ ಕೇಸ್ ಆಫ್ ಅಲ್ಲಿ ಏನಾದ್ರು ಮ್ಯಾಚ್ ಆಗಲಿಲ್ಲ ಅಂದರೆ ಅವಾಗ ರಿಜೆಕ್ಟು ಕೂಡ ಮಾಡ್ತಾರೆ. ಸೊ ಕರೆಕ್ಟಾಗಿ ಫೋಟೋ ಮೇಲೆ ಅರ್ಧ, ಆಚೆ ಕಡೆ ಅರ್ಧ ಸೈನ್ ಮಾಡಿ ಕಳಿಸಿ. ಇಲ್ಲಾಂದರೆ ಫೋಟೋ ಇರುತ್ತಲ್ಲ, ಅದ್ರ ಕೆಳಗಡೆ ಕ್ಲೀನಾಗಿ ನಿಮ್ಮ ಸಿಗ್ನೇಚರ್ ಮಾಡಿ ಕಳಿಸಿ. ಹಾಗೆ ವಿದ್ಯಾರ್ಹತೆ ಪ್ರಮಾಣ ಪತ್ರ, ವಿದ್ಯಾರ್ಹತೆ ಅಂದರೆ ನಿಮ್ಮಲ್ಲಿ ಏನು ಸ್ಟಡಿ ಸರ್ಟಿಫಿಕೇಟ್ ಇದೆ ಅದನ್ನು ಹಾಕಿ. ಗುರುತಿನ ಚೀಟಿ ಏನೇನು ಹಾಕಬೇಕು, ಆಧಾರ್ ಕಾರ್ಡ್ ಹಾಕಬೇಕು, ಕಂಪಲ್ಸರಿ ಪ್ಯಾನ್ ಕಾರ್ಡ್ ಹಾಕಬೇಕು, ಹಾಗೆ ಮತದಾರರ ID, voter ID, ಮತದಾರರ ID ಅಂತಂದರೆ. ಹಾಗೆ SSLC, PUC mark sheet ಹಾಕಬೇಕು. ನಿಮ್ಮದು ಮಾರ್ಕ್ಸ್ ಕಾರ್ಡ್ಸ್ ಇರುತ್ತಲ್ಲ, ಅದನ್ನು ಸ್ಕ್ಯಾನ್ ಮಾಡಿ ನಿಮ್ಮದು ಅಪ್ಲೋಡ್ ಮಾಡಿ, ಓಕೆನಾ? ಸೊ ಹಾಗೆ ನೋಡಿ, ಇಲ್ಲಿ SSLC, PUC ಅಂತಲೇ ಕೊಟ್ಬಿಟ್ಟಿದ್ದಾರೆ. ಇನ್ನೇನು ನಾನು ಡಿಗ್ರಿ ಅಂತ ಹೇಳಿದ್ರು ನೀವು ನಂಬೋದಿಲ್ಲ, ಅಲ್ಲೇ SSLC, PUC ಅಂತ ಕೊಟ್ಟಿದ್ದಾರೆ. ಹಾಗೆ ಅರ್ಜಿ ಶುಲ್ಕ, ಹೌದು, ಸಾಮಾನ್ಯ ವರ್ಗ ಮತ್ತು OBC ಅವರು 500 ಹಾಕಬೇಕು. SC, ST ಮಹಿಳೆಯರು 250 ರುಪೀಸ್ ಹಾಕಬೇಕು. ಪರೀಕ್ಷೆಯಲ್ಲಿ ಭಾಗವಹಿಸಿದರೆ ಭಾಗಶಃ ಮರುಪಾವತಿ. ಅಂದರೆ ನೀವು ಎಕ್ಸಾಮ್ನ ಬರೆದ್ರೆ, ಇನ್ ಕೇಸ್ ಆಫ್ ಕೆಲವರು ಎಕ್ಸಾಮ್ ಬರೆಯಲ್ಲ, ಅಪ್ಲಿಕೇಶನ್ ಅಪ್ಲೈ ಮಾಡಿ ಕೆಲವು ಮರ್ತೋಗ್ತಾರೆ, ಇಲ್ಲ ಕೆಲವ್ರು ಗೊತ್ತಾಗಲ್ಲ, ಕೆಲವು ಕಾರಣಾಂತರಗಳಿಂದ ಬರೆಯೋದಿಲ್ಲ ಅಂಥವ್ರಿಗೆ ಅದಕ್ಕೆ ಅಂತಲೇ ಹೇಳ್ತಾರೆ. ಪರೀಕ್ಷೆಯಲ್ಲಿ ನೀವು ಭಾಗವಹಿಸಿದ್ರೆ ನಿಮ್ಗೆ ಏನು ನೀವು ಪೇ ಮಾಡಿರ್ತೀರ ಆ ಅಮೌಂಟು ನಿಮಗೆ ರಿಟರ್ನ್ ಬರುತ್ತೆ ಹಾಗೆ, ಓಕೆನಾ? ಮತ್ತು ಅದಕ್ಕಿಂತ ಮುಂಚೆ ಇನ್ನೊಂದು ಹೇಳ್ತೀನಿ ಕೇಳಿ. ಸೊ ಈ ಏನಪ್ಪ, ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕೆಲವರು ನನಗೆ ಮೆಸೇಜ್ ಹಾಕಿದರು. ಏನಂತಂದರೆ, ಮೇಡಮ್ 1000 ರೂಪಾಯಿ ಅಮೌಂಟ್ ಕೇಳ್ತಾ ಇದೆ, ಈ ಪೇ ಮಾಡಬೇಕಾ ಅಂತ. ಹೌದು, ಯಾವುದೇ ಗೌರ್ನಮೆಂಟ್ ಜಾಬ್ಸ್ಗೆ ನೀವು ಅಪ್ಲೈ ಮಾಡಿದ್ರೆ ಅವರು DD ಅಂತ ಇಷ್ಟು ಅಮೌಂಟ್ ಕಟ್ಟಿಸ್ಕೋತಾರೆ. ಅದು ಮಿನಿಮಮ್ 1000 ರೂಪಾಯಿ ಒಳಗಡೆನೇ ಇರುತ್ತೆ. ಕೆಲವೊಂದು ಜಾಬ್ಗೆ 500 ರೂಪಾಯಿ ಆಗಿರ್ಬೋದು, ಕೆಲವೊಂದು ಜಾಬ್ಗೆ 600 ಆಗಿರ್ಬೋದು, ಕೆಲವೊಂದು ಜಾಬ್ಗೆ 800 ಆಗಿರ್ಬೋದು, ಕೆಲವೊಂದು ಜಾಬ್ಗೆ 1000 ರೂಪಾಯಿ ಅಷ್ಟೇ ಲಿಮಿಟು. ಅದಕ್ಕೆ ಮೇಲೆ ಜಾಸ್ತಿ ಹಾಕಿಸ್ಕೊಳ್ಳಲ್ಲ ಅವ್ರು ಯಾರೂ. ಮತ್ತು ಅದೂ ಅಷ್ಟೇ, ನೀವು ಎಕ್ಸಾಮ್ ಬರೆದ್ರೆ ಮತ್ತೆ ನೀವು ಇನ್ ಕೇಸ್ ಆಫ್ ಸೆಲೆಕ್ಟ್ ಆಗಲಿ ಸೆಲೆಕ್ಟ್ ಆಗದೆ ಹೋಗಲಿ, ಅದನ್ನು ನಿಮಗೆ ಜಾಬ್ಗೆ ಅಮೌಂಟ್, ಸಾರಿ ಎಕ್ಸಾಮ್ ನೀವೇನು ಪೇ ಮಾಡಿದ್ದೀರೋ ಅಮೌಂಟು ಅದನ್ನು ರಿಟರ್ನ್ ಮಾಡ್ತಾರೆ, ಓಕೆನಾ? ಸೊ ನೆಕ್ಸ್ಟ್ ಬಂದುಬಿಟ್ಟು ಅರ್ಜಿಯ ಆರಂಭ ಅಂತಿಮ ದಿನ ಹೇಳ್ಬಿಡ್ತೀನಿ ನಾನು. ಲಾಸ್ಟ್ ಬಂದ್ಬಿಟ್ಟು ನಿಮಗೆ ಸೆಪ್ಟೆಂಬರ್ 29ನೇ ತಾರೀಕುವರೆಗೂ ಅಪ್ಲಿಕೇಶನ್ನ ತೊಗೊತಾರೆ ಆನ್ಲೈನಲ್ಲಿ. ಸೊ ಆರಾಮ್ಸೆ ನಿಧಾನವಾಗಿ ಅಪ್ಲಿಕೇಶನ್ನ ಅಪ್ಲೈ ಮಾಡಿ. ಸೊ ಹಾಗಂತ ಡಿಲೇನೂ ಮಾಡ್ಕೋಬೇಡಿ. ಯಾರ್ಯಾರಿಗೆ ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿದೆ ಈಗಲೇ ಹೋಗಿ ಅಪ್ಲೈ ಮಾಡಿ, ಓಕೆನಾ? ಮತ್ತು ಇನ್ನೊಂದೇನಂತ ಅಂದರೆ, ಈ ಒಂದೆರಡು ದಿನ ವೆಬ್ಸೈಟಲ್ಲಿ ಲಿಂಕ್ ಬರೋದು, ಇನ್ನೊಂದೆರಡು ದಿನ ವೆಯ್ಟ್ ಮಾಡಿ ನೀವು. ಯಾಕಂದರೆ ಇವಾಗ ಅದು ಹೊಸ್ದಾಗಿ ಬಿಟ್ಟಿರೋದ್ರಿಂದ ಕೆಲವೊಂದು ಅಪ್ಲಿಕೇಶನ್ ಅದು ಲಿಂಕು ಇದಿರುತ್ತೆ. ಸೊ ಇನ್ನೊಂದು 2-3 ಡೇಸ್ ಆದಮೇಲೆ ಆಟೋಮೆಟಿಕ್ಕಾಗಿ ಅದು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ಅದಕ್ಕಿಂತ ಮುಂಚೆಗೆ ವೆಬ್ಸೈಟಲ್ಲಿ ಹೋಗಿ ಎಲ್ಲನೂ ಚೆಕ್ ಮಾಡಿಸ್ಕೊಳ್ಳಿ, ಏನೇನು ಡಾಕ್ಯುಮೆಂಟ್ ಬೇಕು, ಅದು ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಹೇಗೆಲ್ಲ ಅಪ್ಲೋಡ್ ಮಾಡಬೇಕು, ಎಷ್ಟು ಸ್ಯಾಲ್ರಿ ಏನಂತ ಇನ್ನೂ ಒಂದ್ಸಲಿ ಕೂತ್ಕೊಂಡು ನೋಡಿ. ಹಾಗೆ ಪರೀಕ್ಷಾ ವಿಧಾನ ಈ ಪರೀಕ್ಷೆಯಲ್ಲಿ 3 ಟೈಪ್ಸ್ ಇರುತ್ತೆ ನಿಮಗೆ ಎಕ್ಸಾಮ್ಸು. ಅಂದರೆ ನೀವು ಎಕ್ಸಾಮ್ಗೆ ತಯಾರಿ ಆಗಬೇಕಾಗಿರೋದು ನಾನು ಹೇಳ್ತಾ ಇದ್ದೀನಿ. ಅಂತ ಒಂದು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ಕಂಪ್ಯೂಟರ್ ಬಗ್ಗೆ ಒಂದು ಬೇಸಿಕ್ ನಾಲೆಜ್ ಇರೋವಂಥದ್ದು ಕಂಪಲ್ಸರಿ ಎಕ್ಸಾಮ್ ಬಂದೇ ಬರುತ್ತೆ. ನಾನು ಮೇಲ್ಗಡೆ ಹೇಳಿದೆ ನಿಮಗೆ ಬೇಸಿಕ್ ನಾಲೆಜ್ ತಿಳ್ಕೊಂಡಿದ್ರೆ ಸಾಕು ಅಂತ. ಅಟ್ಲೀಸ್ಟ್ ಒಂದು ಸ್ವಲ್ಪ ಹೋಗಿ ರೆಫರ್ ಮಾಡಿ ಕಂಪ್ಯೂಟರ್ ಇದ್ರ ಬಗ್ಗೆ. ಅಟ್ಲೀಸ್ಟ್ ನಿಮ್ಗೊಂದು 2 ಮಂತ್ಸ್ ಟೈಮ್ ಇದೆ ಇನ್ನು ಅದು ಎಕ್ಸಾಮ್ ಬರೋದಕ್ಕೆ, ಇನ್ನೂ 1 ಮಂತ್ ಆಗೋದಕ್ಕೆ. ಸೊ ಅಷ್ಟರಲ್ಲಿ ಒಂದು ಸ್ವಲ್ಪ ಹೋಗಿ ರೆಫರ್ ಮಾಡಿ, ಕುತ್ಕೊಂಡು ಕಂಪ್ಯೂಟರ್ ಸಿಸ್ಟಮ್ ಮುಂದೆ ಹೇಳಿಸ್ಕೊಳ್ಳಿ, ಇಲ್ಲ ಯಾರು ಟ್ರೈನಿಂಗ್ ಹೋಗಿದ್ರೆ ಹೋಗಿ. ಹಂತ 2 ಮುಖ್ಯ ಪರೀಕ್ಷೆ ಇರುತ್ತೆ. ಮೇಯ್ನು ಈ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಏನು ಸಂಬಂಧ ಇರುತ್ತೆ ಅದು ಬುಕ್ ಸಿಗುತ್ತೆ ನಿಮಗೆ, ಓಕೆನಾ? ಸೊ ಅದ್ರದ್ದು ಬೇಕಾದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಏನೇನು ಬರುತ್ತೆ, ಯಾವ ರೀತಿ ಬರುತ್ತೆ ಈ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಅಂತಲೂ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಸೊ ಮುಖ್ಯ ಪರೀಕ್ಷೆಗೆ ಏನೇನು ಬೇಕು ರೈಲ್ವೆಗೆ ಸಂಬಂಧಪಟ್ಟಿದ್ದು ಸ್ವಲ್ಪ ಓದ್ಕೊಳ್ಳಿ, ಓಕೆನಾ? ಶೈಕ್ಷಣಿಕ ದಾಖಲೆ ಪರಿಶೀಲನೆ ಮತ್ತು ದೈಹಿಕ ಪರೀಕ್ಷೆ. ಹೌದು ನೋಡಿ, ಫಿಸಿಕಲ್ ಆಗಿ ನಿಮಗೆ ಫಿಟ್ ಆಗಿದ್ದೀರಾ ಅಂತ ಚೆಕ್ ಮಾಡ್ತಾರೆ. ಹಾಗೆ ಡಾಕ್ಟ್ರ್ ಹತ್ರನೂ ನಿಮ್ಮನ್ನು ಕರ್ಕೊಂಡೋಗಿ ಚೆಕ್ ಮಾಡಿಸ್ತಾರೆ. ಅಂದರೆ ಅದು ನಾರ್ಮಲ್ ಬೇಸಿಕ್ಕು, ಮನುಷ್ಯ ಆರೋಗ್ಯವಾಗಿದ್ದಾನೆ ಅನ್ನೋದಕ್ಕೊಂದು ಚೆಕ್ ಮಾಡಿಸೋದು, ಅದು ಇವಾಗೆಲ್ಲ ಕಾಮನ್ ಆಗಿ ಮಾಡಿಸ್ತಾರೆ. ಸೊ ಅದ್ರ ಬಗ್ಗೆ ಏನು ಟೆನ್ಷನ್ ಬೇಡ. ಮುಖ್ಯ ಸೂಚನೆಗಳು: ಅರ್ಜಿ ಸಲ್ಲಿಸುವ ಮೊದಲು ಅಧಿಕೃತ ಅಧಿಸೂಚನೆಯನ್ನು ಸಂಪೂರ್ಣವಾಗಿ ಓದಿಕೊಳ್ಳಿ. ಸೊ ದಯವಿಟ್ಟು ಅಪ್ಲಿಕೇಶನ್ ಹಾಕೋಕ್ಕೆ ಮುಂಚೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಹೆಂಗೆ ಅಪ್ಲೈ ಮಾಡಬೇಕು ಗೊತ್ತಿಲ್ಲ ಅಂದರೆ ಕೇಳಿ ತಿಳ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಇಲ್ಲ ನಾನು ಹೇಳ್ತೀನಿ. ಇಲ್ಲ ನೀವು ಸೈಬರ್ ಸೆಂಟರ್ಗಳಲ್ಲಿ ಅಲ್ಲಿ ಇಲ್ಲಿ ಹೋದರೆ ಅವರೇ ಕ್ಲೀನಾಗೆಲ್ಲ ಅಪ್ಲೈ ಮಾಡ್ತಾರೆ. ಅದಕ್ಕಿಂತ ಮುಂಚೆ ನೀವು ಒಂದ್ಸಲಿ ಓದ್ಕೋಬೇಕು. ಯಾಕಂದರೆ ನಾವೇ ಅಪ್ಲೈ ಮಾಡೋದೇ ಬೇರೆ ರೀತಿ, ನಮಗೆ ಗೊತ್ತಿರೋರು ಅಪ್ಲೈ ಮಾಡಿಸೋದೇ ಬೇರೆ ರೀತಿ. ಯಾಕಂದರೆ ಅವ್ರು ನಾವು ಹೇಳಿದ ತಕ್ಷಣ ಜಸ್ಟ್ ಅಪ್ಲೈ ಮಾಡ್ತಾರೆ ಅಷ್ಟೇ. ಅಂದರೆ ಏನು ಫುಲ್ಲು ಅಷ್ಟು ಜವಾಬ್ದಾರಿ ತೊಗೊಂಡು ಯಾರೂ ಮಾಡೋದಿಲ್ಲ. ಸೊ ನೀವು ಪಕ್ಕದಲ್ಲೇ ಕೂತ್ಕೊಂಡು, ಇನ್ ಕೇಸ್ ಆಫ್ ನಿಮಗೆ ಬಂದಿಲ್ಲ ಅಂತಂದರೆ ಪಕ್ಕದಲ್ಲೇ ಕೂತ್ಕೊಂಡು ಅವ್ರ ಕೈಲಿ ಹೇಗೆ ಅಪ್ಲಿಕೇಶನ್ ಅಪ್ಲೈ ಮಾಡೋದು ಮತ್ತು ಏನೇನು ಡಾಕ್ಯುಮೆಂಟ್ಸ್ ಹಾಕಬೇಕು, ಒಂದು ಡಾಕ್ಯುಮೆಂಟ್ಸು ಕೂಡ ಮಿಸ್ ಮಾಡಬಾರ್ದು. ಹಾಗೆ ಎಲ್ಲ ಅಧಿಸೂಚನೆಗಳು ಮತ್ತು ಪರೀಕ್ಷಾ ದಿನಾಂಕ ರೈಲ್ವೆ ನೇಮಕಾತಿ ಮಂಡಳಿಯ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟವಾಗಿರಲಿದೆ. ಅಂದರೆ ಈ ವೆಬ್ಸೈಟ್ ಏನಿದೆ ಇದರಲ್ಲಿ ನಿಮ್ಮ ಮೊಬೈಲ್ಗೂ ಮೆಸೇಜ್ ಬರುತ್ತೆ. ಯಾಕಂದರೆ ನೀವು ಅಪ್ಲಿಕೇಶನಲ್ಲಿ ನಂಬರ್ ಹಾಕಿರ್ತೀರಲ್ವಾ, ಸೊ ಆಟೋಮೆಟಿಕ್ಕಾಗಿ ಅದು ನಿಮಗೆ ಮೆಸೇಜ್ ಬರುತ್ತೆ. ಇನ್ ಕೇಸ್ ಆಫ್ ಮೆಸೇಜ್ ಬಂದಿಲ್ಲ ಅಂದರೆ ನೀವು ಅವಾಗ ಅವಾಗ ವೆಬ್ಸೈಟ್ ಓಪನ್ ಮಾಡಿ ಹಾಕ್ತಾ ಇರಿ. ನಿಮಗೆ ನೀವು ಅಪ್ಲೈ ಮಾಡಿರ್ತಾರಲ್ಲ, ಅರ್ಜಿ ಕೋಡೆಲ್ಲ ಕೊಟ್ಟಿರ್ತಾರೆ, ಅದನ್ನು ಕ್ಲಿಕ್ ಅದು ಕೂಡ ಅಲ್ಲಿ ಮೆನ್ಷನ್ ಆಗುತ್ತೆ. ಮತ್ತು ಯಾವ ಕಾಲೇಜು, ಎಲ್ಲಿ ಸೆಂಟರ್ ಬಿದ್ದಿದೆ ಎಲ್ಲನೂ ಸಿಗುತ್ತೆ ನಿಮಗೆ. ಹಾಗೆ ಎಲ್ಲ ಅಧಿಸೂಚನೆಗಳು ಮತ್ತು ಪರೀಕ್ಷಾ ದಿನಾಂಕಗಳು ರೈಲ್ವೆ ನೇಮಕಾತಿ, ಸಾರಿ ಇದು ಹೇಳ್ದೆ ಅಲ್ವಾ, ತಪ್ಪು ಮಾಹಿತಿಯನ್ನು ಒದಗಿಸಿದರೆ ಅರ್ಜಿ ನಿರಾಕರಿಸಿದೆ. ನೋಡಿ, ಅಪ್ಲಿಕೇಶನಲ್ಲಿ ಒಂದು ಕೊಡೋದು, ಆಮೇಲೆ ನೀವು ಸೆಲೆಕ್ಟ್ ಆದಮೇಲೆ ಡಾಕ್ಯುಮೆಂಟ್ಸಲ್ಲಿ ಇನ್ನೊಂದು ಕೊಡೋದು, ಎಕ್ಸಾಮ್ ಬರ್ದಾದ್ಮೇಲೆ, ಇದೆಲ್ಲ ರಾಂಗು. ಸೊ ಯಾರು ಕರೆಕ್ಟಾಗಿದೆ, ಏನು ಪ್ರಾಂಪ್ಟ್ ಆಗಿದೆ, ನಿಮ್ಮದು SSLC marks card, voter ID, PAN card ನಿಮ್ಮದೇ ಕರೆಕ್ಟಾಗಿ ಕೊಡಿ. ಹಾಗೆ ಇನ್ನೇನು ಕೇಳಿದಾರೆ ಅವರು, SSLC marks card ಇಲ್ಲ PUC marks card ಇಲ್ಲ ನಿಮ್ಮದು ಕಂಪ್ಯೂಟರ್ದು ಏನಾದರೂ ಇದ್ದರೆ ಇನ್ ಕೇಸ್ ಆಫ್ ಸರ್ಟಿಫಿಕೇಟ್ ಹಾಕಿ, ಇಲ್ಲಾಂದರೆ ಅವ್ರು ಪರ್ಟಿಕ್ಯುಲರ್ ಕಂಪ್ಯೂಟರ್ ಸರ್ಟಿಫಿಕೇಟ್ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ, ಕೇಳಿಲ್ಲ. ಬರೀ SSLC, PUC, ಪದವಿ ಪೂರ್ವ ಮೂರಲ್ಲಿ ಯಾವುದಾದ್ರೂ ನೀವು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತೀರೋ ಅದಕ್ಕೆ ಸಂಬಂಧಪಟ್ಟಂಗೆ ಹಾಕೋದು, ಓಕೆನಾ? So thank you so much ಎಲ್ಲರಿಗೂ ನನ್ನ ವೀಡಿಯೋ ಇಷ್ಟ ತನಕ ನೋಡಿದ್ದಕ್ಕೆ. ಹಾಗೆ ಶೇರ್ ಮಾಡಿ. ಹಾಗೆ ನಿಮಗೆ ಅದ್ರದ್ದು ಫುಲ್ ಡೀಟೇಲ್ಸ್ ಬೇಕು ಅಂತಂದರೆ ನಾನು ಈ ನನ್ನ ವೀಡಿಯೋನಲ್ಲಿ ನೆಕ್ಸ್ಟ್ ಹಾಕ್ತೀನಿ, ಇಲ್ಲ ನೀವು ಕಮೆಂಟಲ್ಲಿ ಹಾಕಿ, ನಾನು ಫುಲ್ಲು ಡೀಟೇಲ್ಸ್ ನಿಮ್ಗೆ ಏನೇನು ಬೇಕು ಅಂತ ಎಲ್ಲ ಕೊಡ್ತೀನಿ. So thank you so much. ಎಲ್ಲರಿಗೂ ಹೆಲ್ಪ್ ಆಗಲಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Bye.